ಅವ್ರದ್ದು ಅವ್ರ ಮೈಂಡ್ ಸೆಟ್ ಇರುವಂಥದ್ದು. ಆದರೆ ಏನೇನು ಮೈಂಡ್ ಹಾಕಿ ಈ ಥರ ಮಾಡ್ತಿದ್ದಾರೆ ಅನ್ನೋದೇ ತುಂಬ ಬೇಜಾರಾಗುತ್ತೆ. ಈಗ ಅವರು ಕಲಾವಿದ್ರೆ, ಈಗ ನಾನು ಫೋಟೋ ತೋರಿಸಿದ್ನಲ್ಲ ಪಾಪ ಅವರು ಕಲಾವಿದ್ರೆ, ಅವ್ರಿಗೂ ಹೇಳ್ತೀನಿ, ನಾನು ರಿಕ್ವೆಸ್ಟ್ ಮಾಡ್ಕೋತೀನಿ, ಬ್ರದರ್ ಈ ಥರ ಮಾಡಬೇಡಿ. ಅಲ್ಲೂ ಏನೋ ಒಂದು ಪಾಯಿಂಟ್ ಬಂತು, ಸುಮ್ಮನಾದೆ, ಬೇಡ, ನಮ್ಮ ನಮ್ಮ ಮಧ್ಯೆ ಯಾಕೆ ಈ ವಿಷಯನ ಮಾತಾಡ್ಕೋಬೇಕು, ನಮ್ಮವರೇ ಅಲ್ವಾ, ಬಿಡು ಹೋಗ್ಲಿ ಅಂತ ಸುಮ್ಮನೆ ಆದರೆ ತಿರ್ಗಾ ಅದು ಜಾಸ್ತಿ ಆಯಿತು ಸರ್. ಥಿಯೇಟ್ರಲ್ಲಿ ಕಿರಾತಕ 2 ಪ್ರದೀಪ್ ರಾಜ್ ಸರ್ದು ಹೋಗಿ ಎಲ್ಲೋ ಹೋಗಿದೆ. ಮಂಡ್ಯದಲ್ಲಿ ಹೋಗ್ತೀವಿ ಸರ್, ಮಂಡ್ಯದಲ್ಲಿ ಹೋದಾಗ ಅಲ್ಲಿ ಗಲಾಟೆ ಮಾಡಿ ಅಲ್ಲಿ ಫೈಟ್ ಮಾಡಿ ನಿಂತ್ಕೊಂಡು ಪೋಸ್ಟ್ ಹಾಕ್ಸ್ತೀವಿ ಸರ್. ಅದ್ರದ್ದು ವಿಡಿಯೋ ತಮಗೆ ತೋರಿಸ್ಬೇಕು, ಓಕೆನಾ?
ಥಿಯೇಟ್ರ್ ಮುಂದೆ ಅಡ್ವರ್ಟೈಸ್ಮೆಂಟೇ ಇಲ್ಲ. ಸಿನಿಮಾ ಒಳಗಡೆ ಸಿನಿಮಾ ಓಡ್ತಾ ಇದೆ ಅನ್ನೋದು ಯಾರಿಗೂ, ರೋಡಲ್ಲಿ ಹೋಗೋರು ಯಾರಿಗೂ ಗೊತ್ತಾಗಲ್ಲ.
ಏನೂ ಇಲ್ಲ. ಅಟ್ಲೀಸ್ಟ್ ಸಿನಿಮಾ ರಿಲೀಸ್ ಆಗಿ ಹೌಸ್ಫುಲ್ ಆಗ್ತಾ ಇದೆ, ಎಲ್ಲ ಕಡೆ ಶೋ ಚೆನ್ನಾಗಿತ್ತು, 3 ದಿವಸ ಒಳ್ಳೆ ರೀತಿಯಿಂದ ಹೋಗಿದೆ. ಒಂದು ಒಳ್ಳೆ ರಿವ್ಯೂ ಕೊಡಬೇಕು ಅನ್ನೋದು ಅವರು ನೋಡಲಿಲ್ಲ ಅಂದರೆ ತುಂಬ ಬೇಜಾರಾಗುತ್ತೆ ಸರ್. ಎಷ್ಟು ನೋವಾಗಿದೆ ಅದು ಹೇಳ್ಕೊಳಕ್ಕಾಗಲ್ಲ ಸರ್. ಖಾಲಿ ಹೊಡಿತಿದೆ ಸರ್. ಮಂಡ್ಯಸಂಜಯ್ ಥಿಯೇಟರ್ ಇದು ಕಿರಾತಕಗೆ ಹಾರ್ಟ್ ಆಫ್ the city ಅಂತ ಹೇಳ್ಬೋದು ಕಿರಾತಕಗೆ. ಇನ್ನು ಪಾರ್ಟ್ 2 ಪ್ರದೀಪ್ ಸರ್ ಮಾಡಿರುವಂಥದ್ದು, ಇದಕ್ಕೆ ನೋಡಿದ್ರೆ ಹೆಂಗೆ ಫುಲ್ ಖಾಲಿ ಇದೆ.
ಭಾಳ ಜನ ಫಾಲೋವರ್ಸ್ ಇರೋಂಥ ಜಾಗ.
ಹಾಂ, ಅಲ್ಲಿ ಜನ ಬಂದು ಕೇಳ್ತಿದಾರೆ. ನಾವು ಹೋಗಿ ವಿಸಿಟ್ ಮಾಡಿದ್ಮೇಲೆ ಏನಣ್ಣ ರಿಲೀಸ್ ಆಯ್ತಾ, ಹೌದಾ, ಏ ಸುಮ್ಮನಿರೋಣ ಅಂತ, ಏ ಸಿನಿಮಾದವರಪ್ಪ ನಾವೇ ಬಂದಿಲ್ಲ. ಆಮೇಲೆ ಎಲ್ಲ ಫ್ಲೆಕ್ಸ್ ಹೊಡಿಸಿ ಮಾತಾಡಿಸಿ ಆಮೇಲೆ ಇದು ನೋಡಿದ್ದಾಯಿತು. ಆದರೂ ಆ ಪಬ್ಲಿಸಿಟಿ ಹೆಂಗೆ ಮಾಡಬೇಕು ಅಂತ ಗೊತ್ತಾಗಲ್ಲ. ಅಲ್ಲೂ ಒಂದು ನೆಗೆಟಿವ್ ಬಂತು ಸರ್. ಮಂಡ್ಯಕ್ಕೆ ನನ್ನ ಟೀಮ್ನ ಕರ್ಕೊಂಡೋದೆ. ಕರ್ಕೊಂಡೋಗಿ ಎಲ್ಲ ಬಂದಾದಮೇಲೆ ಒಂದು ಕಿವಿ ಮಾತು ಬೀಳುತ್ತೆ ಸರ್. ಅದೂ ಒಂದು ಕ್ವಶನ್ ನಿಮ್ಮ ಎದುರಿಗೆ ಅವ್ರ ಮುಖಾಂತರದಿಂದ ಆನ್ಸರ್ ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ. ಬಂದಾದ್ಮೇಲೆ ಏನು ಇವನು ಮಂಡ್ಯ ಕರ್ಕೊಂಡು ಹೋಗ್ಬಿಟ್ಟ, ಯಾರೂ ಇಲ್ಲ, ಜನ ಇಲ್ಲ. ಮಂಡ್ಯದ ಜನತೆ ಸಿನಿಮಾ ಯಾವತ್ತಿದ್ರೂ ಬಿಡಲ್ಲ, ಅವರಿಗೆ ಆ ಗುಣ ಇದೆ. ನಾವು ಕರೆಕ್ಟಾಗಿ ಪಬ್ಲಿಸಿಟಿ ಮಾಡದೆ ಹೋದರೆ ಯಾರೇನು ಮಾಡೋಕ್ಕಾಗುತ್ತೆ? ಅದಕ್ಕೆ ಉತ್ತರ ಕೊಡಿ, ಏನು ಮಾಡಿದ್ದೀರಾ? 1.5 ಲಕ್ಷ ನನ್ನ ಕೈಯಿಂದ ಹಾಕಿದ್ದೀನಿ ಅಂತ ಸೆನ್ಸರ್ಶಿಪ್ ಅವ್ರು ಹೇಳ್ತಾರಲ್ಲ, ಆ 1.5 ಲಕ್ಷ ಏನು ಮಾಡಿದಿರ? ಪೋಸ್ಟ್ ಹೊಂಡಿಸ್ಬಿಟ್ಟಿದ್ದೀರಾ, ಮತ್ತೊಂದು ಮಾಡಿದ್ದೀರಾ, ಸಾಕ ಆಯಿತು. ಅಷ್ಟರಲ್ಲೇ ನೀವು ಏನಾದರೂ ಥಿಂಕಿಂಗ್ ಮಾಡಿ ನಿಮ್ಮ ಕೆಪಾಸಿಟಿ ಇದ್ದರೆ ಮಾಡಬೇಕಿತ್ತು. ಪ್ರೊಡ್ಯೂಸರ್ಗೆ ಗೊತ್ತಿಲ್ಲ, cinema industry first time debut cinema, ಅವ್ರಿಗೆ ಏನು ಮಾಡಿದ್ರು ಎಸ್ ಅಂತಾರೆ. ಈಗ ನಾಳೆನೇ ಇನ್ನೊಬ್ರ ಹತ್ರ ಕರ್ಕೊಂಡೋಗಿ ಆಯಿತು ಬಿಡ್ರಿ ಅಂತಾರೆ. ಅವ್ರಿಗೂ ಒಂದು ಒಳ್ಳೆ ಮನೋಭಾವನೆ ಇದೆ, ಗೆಲ್ಲಬೇಕು ಹಠ ಅವ್ರಿಗೂ ಇದೆ, ಕಷ್ಟಪಟ್ಟಿದ್ದಾರೆ, ಇಲ್ಲ ಅನ್ನಲ್ಲ. ಬಟ್ ಅವರಿಗೆ ಸರಿದಾರಿ ನಡ್ಸ್ಕೊಂಡು ಹೋಗ್ತಾರೋ ಬಿಡ್ತಾರೋ ಅದು ನಮಗೆ ಬೇಡದೇ ಇರೋ ವಿಷಯ. ಏನು ಮಾಡಿದ್ದೀರಾ ಅಂತ ಕೇಳ್ತಿದ್ದೀನಿ, ನೀವು ಎಷ್ಟು ಖರ್ಚು ಮಾಡಿದ್ದೀರಾ ಅಂತ ನಾನು ಕೇಳ್ತಾ ಇಲ್ಲ. ನೀವೇನು ನನಗೆ ಥಿಯೇಟ್ರು ಯಾವುದ್ಯಾವುದೋ ಲಿಸ್ಟ್ ಕೊಡ್ತಾರೆ ಚಾನೆಲ್ಗಳದ್ದು ಮತ್ತೊಂದ್ರದ್ದು, ಇದ್ರದ್ದೆಲ್ಲ ಒಂದಾದರೂ ಬಂದಿದೆಯಾ ಅಂತ ಕೇಳ್ತೀನಿ. ಎಲ್ಲೂ ಬಂದಿಲ್ಲ ಸರ್. ಹಿಂಗಾದ್ರೆ ಏನು ಕತೆ? ಇದ್ರ ಮಧ್ಯದಲ್ಲಿ ಇನ್ನೊಬ್ರು ಪೋಸ್ಟರ್ ಹಾಕ್ಕೊಂಡು ಪಾಪ ಅವರು ಏನೇನು ಆಸೆ ಹುಟ್ಟಿಸ್ಕೊಂಡು ಅವ್ರದ್ದು ಮಾಡ್ತಾ ಇದ್ದಾರೆ. ಈ ನೋವಿಗೆ ಯಾರು ಕೇಳೋರು?
ಇದಕ್ಕೋಸ್ಕರನೇ ಮೀಡಿಯಾ ಇವತ್ತು ನಿಮ್ಮ ಮುಖಾಂತರ ಮಾತಾಡ್ತಾ ಇದ್ದೀನಿ ಸರ್.
ಸರ್, ಇಷ್ಟುಗಳ ಮಧ್ಯ ಸಿನಿಮಾ ಪೈರಸಿ ಆಗಿದೆ ಅನ್ನೋ ಸುದ್ದಿನೂ ಇದೆ.
ಹೌದು ಸರ್, ಹೌದು ಸರ್, ಹೌದು
ಹೌದು ಸರ್, ಪೈರಸಿ ಆಗಿದೆ ಸರ್. ಇದೇ ವಿಷಯನ ನಾನು ನನ್ನ ಕಡೆಯಿಂದನೇ ಏನು ಫೈಟ್ ಮಾಡಬೇಕು ಮಾಡಿದೆ. 17ನೇ ತಾರೀಕೆ ಪೈರಸಿ ಆಗಿದೆ. ಆ ಯೂಟ್ಯೂಬ್ನ ನಾನು ನೋಡಿದಾಗ ನಂಗೆ ನೀಟಾಗಿ ಅರ್ಥ ಆಗ್ತಾ ಇದೆ, it is a pre planned, ಯಾರೋ ಏನೋ ಉದ್ದೇಶಪೂರ್ವಕವಾಗಿ ಮಾಡಿಸಿದ್ದಾರೆ ಸರ್.
ಹೌದು ಸರ್.
ಅದು ಉಮೇಶ್ ಅಂತ ಒಬ್ಬ ವ್ಯಕ್ತಿ,
ಉಮೇಶ್ ಅನ್ನೋ ಒಂದು ವ್ಯಕ್ತಿ ಬ್ರೋ, ಉಮೇಶ್ ಅನ್ನೋ ಒಂದು ವ್ಯಕ್ತಿ ಅದನ್ನು ಅವ್ರ ಅಕೌಂಟಿಂದ ಪೈರಸಿ ಆಗಿರೋದು. ಉಮೇಶ್ ಅನ್ನೋ ವ್ಯಕ್ತಿ ಮಾಡಿರೋದು ಅನ್ನೋದು ಅಲ್ಲಿ ಕ್ಲಿಯರಾಗಿ ಗೊತ್ತಾಗ್ತದೆ. ಅವ್ರನ್ನ ಹಿಡಿಯೋದು ತುಂಬ ಈಸಿ. ಅವ್ರದ್ದು IP address ಎಲ್ಲಿಂದ ಇಂಟರ್ನೆಟ್ಟಿಂದ IP address ಮಾಡ್ಕೊಂಡು ಎಲ್ಲಿಂದ ಇದು ಅಪ್ಲೋಡ್ ಮಾಡಿದ್ರು ಅನ್ನೋದು ಒಂದು ವಿಚಾರ ಗೊತ್ತಾದರೆ
ಉಮೇಶ್ ಕಾಂದೇಕರ್ ಅಂತೆ ಸರ್, 8 ಸಬ್ಸ್ಕ್ರೈಬರು, 6 ವಿಡಿಯೋ ಹಾಕಿದ್ದಾರೆ, ಹೊಸ ಸಬ್ಸ್ಕ್ರೈಬರು.
ಅಷ್ಟೇ. ಹೊಸ ಸಬ್ಸ್ಕ್ರೈಬರು
ಈ ವ್ಯಕ್ತಿ ನಾನು ಎಲ್ಲಿ ನೋಡಿದ್ದೀನಿ ಅಂತ ಗೊತ್ತಿಲ್ಲ, ಎಲ್ಲೋ ಒಂದು ಕಡೆ
ಅಲ್ಲ, ಮೋಸ್ಟ್ ಪ್ರಾಬ್ಲಿ ಇದಕ್ಕೆ ಅಂತಲೇ ಅಕೌಂಟ್ ಕ್ರಿಯೇಟ್ ಮಾಡಿರೋದು.
ಮಾಡಿ ಹಾಕ್ಸ್ದಂಗಿದೆ ಆಯ್ತಾ. ಇದ್ರ ಬಗ್ಗೆ ಪ್ರೊಡ್ಯೂಸರ್ ಗಮನಕ್ಕೆ ತರಬೇಕು ಅಂತ ನಾನು ಸೆನ್ಸರ್ ಶಿವು ಸರ್ಗೆ ಫೋನ್ ಮಾಡ್ತೀನಿ. ಯಾಕಂದರೆ ಪ್ರೊಡ್ಯೂಸರ್ ಸರು ನನ್ನ ಎದುರಿಗೆ ಫುಲ್ಲು ಕೋಪ ಮಾಡ್ಕೊಂಡಿದ್ರಲ್ಲ, ಆ ಕಾರಣಕ್ಕೋಸ್ಕರ ನಾನೇನು ತಪ್ಪು ಮಾಡಿದ್ದೀನಿ ಅನ್ನೋದು ಅವ್ರು ಹೇಳಿ, ಅದು ನಾಳೆ ದಿನ ಹೇಳಿ ಸರ್, ನಾನು ಎಲ್ಲದಕ್ಕೂ ಬರೋಕ್ಕೆ ರೆಡಿ ಇದ್ದೀನಿ, ನನ್ನನ್ನು ಯಾಕೆ ಇನ್ವಾಲ್ವ್ ಮಾಡ್ಕೋತಿಲ್ಲ ಅಂತ ಒಂದು ಕ್ವಶನ್ನು ಸೆನ್ಸರ್ ಶಿವು ಸರ್ಗೆ ಈ ವಿಷಯದ ಬಗ್ಗೆ ಹೇಳ್ತೀನಿ. ಇಲ್ಲ ಆಯಿತು, ನಾನೆಲ್ಲ ಕ್ಲೋಸ್ ಮಾಡಿಸ್ತೀನಿ, ಅದು ನಾನೆಲ್ಲ ಮಾತಾಡ್ತೀನಿ ಅಂತಾರೆ. ಈಗ ಫೋನ್ ಮಾಡಿದ್ರೆ ರೆಸ್ಪಾನ್ಸ್ ಇಲ್ಲ ಸರ್, ಫೋನ್ ಮಾಡಿದ್ರೆ ರೆಸ್ಪಾನ್ಸ್ ಇಲ್ಲ. ನನಗೆ ಗೊತ್ತಿಲ್ಲ, ನಾನು ಇದಕ್ಕೆ ವಾಲಂಟ್ರಿಯಾಗಿ ಬಂದಿರೋದು ಅಂತಾರೆ. ಇಷ್ಟೊಂದೆಲ್ಲ ಮಾಡಾದ್ಮೇಲೆ ಲಾಸ್ಟಲ್ಲಿ ವಾಲಂಟ್ರಿ ಅಂತಂದರೆ ತಪ್ಪ್ಯಾರ್ದು ಸರ್?
ಸರ್, ಇವಾಗ ಪ್ರೊಡ್ಯೂಸರ್ ಒಂದು ಕಡೆ ಆದರೂ ಡೈರೆಕ್ಟ್ರು ಪೃಥ್ವಿರಾಜ್ ಸರ್ ಒಬ್ಬರು ಇದ್ದರು ಅಂತ ಹೇಳಿದಾಗ, ಪ್ರದೀಪ್ ರಾಜ್ ಅವರು ಇದ್ದರು ಅಂತ ಹೇಳಿದಾಗ, ಸೆನ್ಸರ್ ಶಿವ ಅವರು ಈ ಸಿನಿಮಾ ತಂಡದಲ್ಲಿ ಅಥವಾ ಸಿನಿಮಾದಲ್ಲಿ ಏನು ಪಾತ್ರ?
ಪ್ರದೀಪ್ ರಾಜ್.
ಸರ್ ಸೆನ್ಸಾರ್ಶಿಪ್ ಅವರು ಈ ಸಿನಿಮಾದಲ್ಲಿ ಏನೂ ಅಲ್ಲ ಸರ್, ಒಂದು ಸೆನ್ಸರ್ ಮಾಡ್ತಾರೆ. ಈ ಸಿನಿಮಾದಲ್ಲಿ ಸೆನ್ಸರ್ ಮಾಡಬೇಕಾದ್ರೆ ಚೆನ್ನಾಗೇ ಇತ್ತು, ಎಲ್ಲ ನಡೀತು ಸರ್. ಸಿನಿಮಾ ಲಾಸ್ಟ್ ಜೂನ್ 30ಗೆ KRG ಡಿಸ್ಟ್ರಿಬ್ಯೂಷನಲ್ಲಿ ಸಿನಿಮಾ ನಡಿಬೇಕಿತ್ತು. ಒಳ್ಳೆ ಪಬ್ಲಿಸಿಟಿ ಆಯಿತು, ಜಯಣ್ಣ ಥ್ರೂ ಇಂದ ಡಿಸ್ಟ್ರಿಬ್ಯೂಷನ್ ಇತ್ತು, ಎಲ್ಲ ಮಾತುಕತೆನೂ ಆಯಿತು, ಕೆಲವೊಂದು ಅಡ್ವಾನ್ಸ್ಗಳು ಆಗಿತ್ತು, ಏನೋ ಅದಾಗಿತ್ತು. ಆ ಟೈಮಲ್ಲಿ ನಾನಿದ್ದೆ, ಪ್ರೊಡ್ಯೂಸರ್ ಜೊತೆಯಲ್ಲೇ ಇದ್ದೆ, ಚೆನ್ನಾಗಿತ್ತು ಎಲ್ಲ, ಒಂದು ಒಳ್ಳೆ ಇದಿತ್ತು. ಆವಾಗ ಪ್ರದೀಪ್ ರಾಜ್ ಅವರ ತಮ್ಮ ಪ್ರಶಾಂತ್, ಪ್ರದೀಪ್ ಸರ್ ಇಲ್ಲದೆ ಇದ್ದಕ್ಕೆ ಪ್ರಶಾಂತ್ ಅವರು ನಿಂತ್ಕೊಂಡಿದ್ರು. ಅವಾಗ ಸೆನ್ಸಾರ್ ಶಿವ ಅವರು ಅವಾಗ ಜಸ್ಟ್ ಪ್ರೊಡ್ಯೂಸರ್ ಜೊತೆಯಲ್ಲಿ ಒಡನಾಟ ಇಟ್ಕೊಂಡಿದ್ರು, ನಡೀತಾ ಇತ್ತು. ನಾನು ಬಿಟ್ಬಿಡ್ತೀನಿ ಸರ್, because ಏನಕ್ಕೆ ಅಂತಂದರೆ ಹೋದ ಸರಿ ಪಬ್ಲಿಸಿಟಿ ಮಾಡೋದಕ್ಕೆ ತುಂಬ ಪೀಕ್ ಆಗೋಯ್ತು, ಅಲ್ಲೂ ಕೂಡ ಬೈದರು, ನೀ ಏನು ದೊಡ್ಡ ಹಂಗೆ ಹಂಗೆ ಅಂತ. ಇಲ್ಲಿ ಒಳ್ಳೇದು ಬಂದರೆ ನಾನು, ಕೆಟ್ಟದ್ದು ಬಂದರೆ ನೀನು, ಇಂಥ ಪ್ರಪಂಚ ಆಗಿರ್ಬೇಕಾದ್ರೆ ಆದರೂ ಕೂಡ ಕೇಳ್ಕೊತೀನಿ, ಇಲ್ಲ ಸರ್ ಸಿನಿಮಾ ಈಗ ಬರೋದು ಬಂದ್ಬಿಟ್ಟಿದ್ದೀವಿ ಬೇಡ. ನಾನು ತುಂಬ ಜನ ಕೇಳಿದೆ, ಏನೋ ಟೆಕ್ನಿಕಲ್ ಇಶ್ಯೂ ಇದೆ ಅಂತ ಹೇಳ್ತೀನಿ.
ಇನ್ಫ್ಯಾಕ್ಟ್.